ಕೆಲವು ಜಿಲ್ಲೆಗಳಿರುವ ವಿಶೇಷ ಹೆಸರುಗಳು ನಿಮ್ಮ ಜಿಲ್ಲೆಗಿರುವ ವಿಶೇಷ ಹೆಸರನ್ನು ತಿಳಿದುಕೊಳ್ಳಿ ಉಡುಪಿ ಕೃಷ್ಣಾನಗರಿ ಉಡುಪಿ ಸಿಟಿ ಆಫ್ ಕೃಷ್ಣ ಧಾರವಾಡ ವಿದ್ಯಾನಗರಿ ಧಾರವಾಡ ಸಿಟಿ ಆಫ್ ನಾಲೆಡ್ಜ್ ಬೆಳಗಾವಿ ಕುಂದಾನಗರಿ ಬೆಳಗಾವಿ ಸಿಟಿ ಆಫ್ ಕುಂದ ಹಾವೇರಿ ಏಲಕ್ಕಿ ನಗರಿ ಸಿಟಿ ಆಫ್ ಕಾಳ್ಮ್ ದಾವಣಗೆರೆ ಬೆನ್ನೇನಗರಿ ದಾವಣಗೆರೆ ಸಿಟಿ ಆಫ್ ಬಟ್ಟರ್ ತುಮಕೂರು ಕಲ್ಪತರು ನಾಡು ತುಮಕೂರು ಸಿಟಿ ಆಫ್ ಕೋಕೋನಟ್ ಬಳ್ಳಾರಿ ಬಿಸಿಲು ನಾಡು ಬಳ್ಳಾರಿ ಸನ್ನಿ ಲ್ಯಾಂಡ್ ಮಂಗಳೂರು ಬಂದರು ನಗರಿ ಮಂಗಳೂರು ಸಿಟಿ ಆಫ್ ಪೋರ್ಡ್ ಚಿಕ್ಕಮಗಳೂರು ಕಾಫಿ ನಾಡು ಚಿಕ್ಕಮಗಳೂರು ಸಿಟಿ ಆಫ್ ಕಾಫಿ ಕೋಲಾರ ಚಿನ್ನದ ನಾಡು ಕೋಲಾರ ಸಿಟಿ ಆಫ್ ಗೋಲ್ಡ್ ಕೊಡಗು ಮಂಜಿನ ನಗರಿ ಕೊಡಗು ಸಿಟಿ ಮಲ್ಲಿಗೆ ನಗರಿ ಮೈಸೂರು ಸಿಟಿ ಆಫ್ ಜಾಸ್ಮಿನ್ ಉತ್ತರ ಕನ್ನಡ ಕಡಲ ನಗರಿ ಉತ್ತರ ಕನ್ನಡ ಸಿಟಿ ಆಫ್ ಬೀಚ್ ರಾಮನಗರ ರೇಷ್ಮೆ ನಾಡು ರಾಮನಗರ ಸಿಟಿ ಆಫ್ ಸೀರೆ ಸೂಫಿ ನಾಡು ಸಿಟಿ ಆಫ್ ಸೂಫಿ ಶಿವಮೊಗ್ಗ ಮಲೆನಾಡ ಹೆಬ್ಬಾಗಿಲು ಶಿವಮೊಗ್ಗ ಗೇಟ್ ವೇ ಆಫ್ ಮಲೆನಾಡ್ ಬೆಂಗಳೂರು ಉದ್ಯಾನ ನಗರಿ ಬೆಂಗಳೂರು ಸಿಟಿ ಆಫ್ ಉದ್ಯಾನವನ ವಿಜಯಪುರ ಗುಮ್ಮಟ ನಗರಿ ವಿಜಯಪುರ ಗುಮ್ಮಟ ನಗರ ಗದಗ ಮುದ್ರಣ ನಗರಿ ಗದಗ ಸಿಟಿ ಆಫ್ ಪ್ರಿಂಟಿಂಗ್ ಧಾರವಾಡ ವಿದ್ಯಾನಗರಿ ಧಾರವಾಡ ಸಿಟಿ ಆಫ್ ನಾಲೆಡ್ಜ್ ಬೆಳಗಾವಿ ಕುಂದಾನಗರಿ ಬೆಳಗಾವಿ ಸಿಟಿ ಆಫ್ ಕುಂದಾ ಹಾವೇರಿ ಏಲಕ್ಕಿ ನಗರಿ ಹಾವೇರಿ ಸಿಟಿ ಆಫ್ ಕಾಳ್ಮ್ ದಾವಣಗೆರೆ ಬೆನ್ನೆ ನಗರಿ ದಾವಣಗೆರೆ ಸಿಟಿ ಆಫ್ ಬಟರ್ ತುಮಕೂರು ಕಲ್ಪತರುನಾಡು ತುಮಕೂರು ಸಿಟಿ ಆಫ್ ಕೋಕೋನಟ್ ಬಳ್ಳಾರಿ ಬಿಸಿಲು ಬಳ್ಳಾರಿ ಸನ್ನಿ ಲ್ಯಾಂಡ್ ಮಂಗಳೂರು ಬಂದರು ನಗರಿ ಮಂಗಳೂರು ಸಿಟಿ ಆಫ್ ಫೋರ್ಟ್ ಉಡುಪಿ ಕೃಷ್ಣಾ ನಗರಿ ಉಡುಪಿ ಸಿಟಿ ಆಫ್ ಕೃಷ್ಣ ಚಿಕ್ಕಮಗಳೂರು ಕಾಫಿ ನಾಡು ಚಿಕ್ಕಮಗಳೂರು ಸಿಟಿ ಆಫ್ ಕಾಫಿ ಕೋಲಾರ ಚಿನ್ನದ ನಾಡು ಕೋಲಾರ ಸಿಟಿ ಆಫ್ ಗೋಲ್ಡ್ ಕೊಡಗು ಮಂಜಿನ ನಗರಿ

ಶಿವಮೊಗ್ಗ ಮಲೆನಾಡು ಹೆಬ್ಬಾಗಿಲು ಶಿವಮೊಗ್ಗ ಗೇಟ್ ವೇ ಆಫ್ ಮಲೆನಾಡು ಬೆಂಗಳೂರು ಉದ್ಯಾನ ನಗರಿ ಬೆಂಗಳೂರು ಸಿಟಿ ಆಫ್ ಉದ್ಯಾನವನ ವಿಜಯಪುರ ಗುಮ್ಮಟ ನಗರಿ ವಿಜಯಪುರ ಗುಮ್ಮಟನಗರ ಗದ ಮುದ್ರಣಾನಗರಿ ಗದ ಸಿಟಿ ಆಫ್ ಪ್ರಿಂಟಿಂಗ್